Good morning guys, good
Hello guys, ಬನ್ನಿ ನಮ್ಮ ಬಲ್ಪಲ್ ಚಾವರ್ಕ.
ಇನ್ನು ಐತಾರ ಲಕ್ಕ್ಯಾರ ಆಯ್ಜಿ ಕಾಂಡೆ.
ಇಡೀ ಸಂಡೆ ಐತಾರ.
ಲಕ್ಕ್ಯಾರ ಆಯ್ಜಿ ಕಣ್ಣೆ ಬುಟ್ರೆ ಆಯ್ಜಿ.
ಲಕ್ಕ್ಯಾರ ಆಯ್ಜಿ.
ಆಂಡಲ ಲಕ್ಕಿಯ ಗಂಟೆ ಎನ್ಮ ಒಂದು ಬತ್ತುಂಡು ಪೋಯರುಂಡು ಅಂಚ ಲಕ್ಕಿಯ. ಚಾಕ್ ತಿಂಡಿ ಪೂರ ದಾಲ ಮಲ್ಪುಜಿ ರಪ್ಪ ಒಂಜಿ ಖಾಲಿ ಚಾದಿತ್ತೀನಿ. ಯಾನ ರಸ್ಕ್ ಉಂಡು ಬಂಡಿ ಓಣಿ ರಸ್ಕ್ ನಾಳೆ ತಿರ್ಗದೆಂಡು ಅಂಚೆನಿ ರಸ್ಕಡೆ ಸುಧಾರಣ. ಕೋಡೆ ರಾತ್ರಿ ನಿದ್ರೆ ಇಜ್ಜಿ ಇಜ್ಜಾಣ ನಮ್ಮ ಇಜ್ಜಾಣ ಅಂಚ ನಿದ್ರೆ ಇಜ್ಜಿ. ಮೂಜಾತನ್ ಬನ್ನಾಗ ಅಂಚ ಮೂಜ ರಡ್ಡು ಮುಕ್ಕಾಲೆ ಅಂಚ. ಕೋಡೆ ಬ್ಲಾಗ್ ಮಲ್ದಿಜಿ ಅಂಡ ಸುಮಾರು ಬ್ಲಾಗ್ ಮಲ್ಪೆರ ಕೋಡೆ ಕೂಡ ಮಲ್ತುಂಡ ನನ್ನ ಬಾಕಿ ಆಪುಂಡು. ಕೆಲವು ಅರ್ಜೆಂಟ್ ಒಂಜಿ ಮೂಜಿ ವಿಡಿಯೋ ಇತ್ತು ಐಕೋಸ್ಕರ ಅಂಚ ಅವೇನು ಫಸ್ಟ್ ಬರ್ದಿ ಸಂಡೇದೆನ ಲಾಸ್ಟ್ ಪಾಡ್ನೆಟುಲ್ಲೆ, ಸಂಡೇದೆನ ಅಂಚನೆ ದೀಪುನೆಟುಲ್ಲೆ. ದಾಯೆ ಪಂಡ ಅವು ಪಾಡೋಡಾಯಿನ ಬೇಗ ಪಾಡೋಡಿತ್ತುಂಡು ಅಂಚ. ನಿನ್ನೆ ಬೇಗ ಚಾಪರ್ಲೆ ಗಂಟೆ ಎನ್ಮಾಣ ಎನ್ಮರನ ಪಿದಾರ್ದ ಓಡು. ನಿಜವಾದ ಎನ್ಮರಕ್ಕೆ ನಮಿತ ಅವರೇ ಮುಟ್ಟೋಡಿತ್ತುಂಡು ಅಂಡ ಯಾನ್ ಪಂತೆ ರೀಸನ್ ಅಂಚಿತ್ತೆ ನಮ ಕೊಂಚ ಕೆಲವು ಕಡೆಕ್ ಪೋಯರುಂಡು ಅಂಚ ಅಪ್ಪೊಂದು ಚಾ ಪರೊಂದು ಮೊಕ್ಲೆನ್ ಕಾತ ನಾವಂದು ಯಾನ್ ಸುರು ಚಾ ಪರೊಂದು ಒರ್ತೆ ಕುಲೊನು ಚಾಕನ ಪರ ಯಾನ್ ಕಾತ ಕುಲ್ಲಿಯ ಮುಲ್ ಎಲ್ಯ ಬಗೆಟ್ ರಸ್ಕಿಯೇ ಎಂಕ್ ಬೊಚ್ಚ ನಿಂಗೆ ಕಾಲ್ ಚಾಯ ಕಾಡೆ ಕಾಡೆ ರಸ್ಕ್ ತಿಂದ ನಿಂಗೆ ಮರ್ಕ ಸಂಕಟ ಬೊಚ್ಚಿ. ಕೋಡೆ ಪಾವು ತುಯ್ಯ ಅಂಗಡಿ ಪಾವು ಬಾಜಿ ಮಲ್ಪೊಡು ಮೆನ್ಯೆ ಬೊಕ ಅವು ಪಾವು ಮುರಂಡ್ಲ ಕಂದಿನ ಬ್ರೆಡ್ ಪಜ್ಜಿ ಪಜ್ಜಿಲ ಕೆತ್ತು ಅಂಟ ಅಂಟು ಮೈದಲಕ ಮೈದಾದ ಐಕ್ ಬೊಕ ಬೊರ್ಚಿಂದ. ಇನಿಯಂತೆ ದೊಂ ದೊಂಬುಡು ಬೇಲಂಚ ಅಂದು ಸನ್ಸ್ಕ್ರೀನ್ ಪೂರ ಗಟ್ಟಿಡು ಪಾಡೊಂದೆ ದೊಂಬುಡೆಪ್ಪುಯಿನ ಅಂಚ. ಬೊಕ ಅಂಕೊಂಜಿ ಪಂಡ್ರೆ ಮರತ್ತುಂಡು ಯಾನ್ ಫೇಸ್ ವಾಶ್ ಒಂಜಿ ಚೇಂಜ್ ಮಲ್ತದೆ. ತುಕ ನೆಕ್ಸ್ಟ್ ತೋಜ್ಪಾವೆ. ಫೇಸ್ ವಾಶ್ ಚೇಂಜ್ ಮಲ್ತದೆ ಬೊಕ ಸನ್ಸ್ಕ್ರೀನ್ಲ ಚೇಂಜ್ ಮಲ್ತದೆ. ಅಂಚ ಸನ್ಸ್ಕ್ರೀನ್ ಗಟ್ಟಿಡು ಪಾಡಿ ಅಂಚೋಲು ಇಂಚ ಪೇರ್ ದೇಸ ಪಾಡ್ಲಕ ತೋಜಿನದ ಅನ್ನ ದೊಂಬುಡೆಪ್ಪುಯಿನಿ ದಾದ ಪಂದಿತ್ತೆ ಪೋನ ಪನ್ಪೆ ತೋ ಯಾನ್ ಪನ್ಪುನೆಡ್ದು ನಿಕ್ಲೆ ತಮ್ನೇಲ್ ಟೈಟಲ್ ಗೊತ್ತಾವು. ಅಂಚೆನಿ ದೊಂಬುಡು ಐಕ್ ದೇವೆರ್ನ ಬೇಲೆ ಅಂಡಲ ನಮ್ಮೊಂಚೂರು ಸ್ಕಿನ್ ಕೇರ್ ಮನ್ಪೊಡೆ ಆಪುಂಡು. ಇಜ್ಜಿಂಡ ಅಲಕ್ಕ ದೊಂಬುಗು ಇತ್ತೆದ ದೊಂಬು ಪಂಡ ಅಂಚ ಉಂಡು. ನನ ನಾಲ್ ತಿಂಗಳು ಬಾರಿ ಜಾಗ್ರತೆ ಆವೊಡು ಪಂಡ ಬಾರಿ ಜಾಗ್ರತೆ ಆವೊಡು. ಪಂಡ ಬಾಡಿಗ್ಲ ಮಸ್ತ್ ಇಫೆಕ್ಟ್ ಉಂಡು ಇತ್ತೆದ ಬೆಚ್ಚ ದೊಂಬು ಪೂರ. ಸ್ಕಿನ್ಗಂತೂ ಮಸ್ತ್ ಉಂಡು. ಯು ವಿ ಉಂದೆರ್ದ್ ಪೂರ ನಮ ಪ್ರೊಟೆಕ್ಟ್ ಆವೊಡತ್ತ ಐಕ್. ಯಾನ್ ಪಿದಡ್ದಿತ್ತೆ ಸಾಲೆನೊಂಜಿ ಕಡೆಗ್ ಪೋತೆರ್. ಯಾನ್ ಪಂಡೆ ಪೋನಾಗ ಒಟ್ಟಿಗೆ ಪೋಯಿ ಎಂಕುಲ್ಲ ಬರ್ಪ ಅತ್ತನ ಎಂಕುಲು ಗಾಡಿಡ್ ಕುಲ್ಲುವ ಬೊಕ್ಕ ಪೋಯಿನ್. ಅವು ಆಯ್ಜಿ ಕಾಂಡೆನೆ ಚೊರೆ ಆದಾಂಡ್. ನಿಕುಲು ಅಪ್ಪಡ ಬಸ್ಡ್ ಪೋಲೆ ಅಂಚ ಇಂಚ. ಯಾನ್ ಬಸ್ಟೆ ಪೋಪೆ ಅಂದ್ ಪಂತೆ, ಐಕ್ಲ ಬುಡ್ಜೆರ್. ಯಾನ್ ಬೇಗ ಲಕ್ಕುದು ಬಸ್ಟೆ ಪೋಪೆ, ಈರ್ ಬತ್ತಿಜಿಂಡ ಮಲ್ಲೆಜ್ಜಿ ಯಾನ್ಲ ಐಶ್ಲ ಪೋಪ ಅವ್ಲಾ ಬುಡ್ಜೆರ್. ಅಂಚೆತ ಕಾತೊಂದುಲ್ಲ ಪಿತ ಎನ್ಮರೆಕ್ ನಿಜಾದ ಅವ್ಲು ಮುಟ್ಟುದೋಡು. ಬೊಕ ಯಾನ್ ಕೋಡೆ ಅರಡ ಆಂಟಿಡ ಕೋಡೆನೆ ಕಾಲ್ ಮಲ್ತ್ ಪಂತೆ ಅನ್ ಬನ್ನಲ್ಲಿ ನಿಜ ಎನ್ಮರೆಕ್ ಮಾತ ಬರ್ಪೇರು ಮಾತ ಮುಟ್ಟುವೆರ್. ಯಾನ್ ಪಂತೆ ಯಾನೊಂಜಿ ಪತ್ತರೆ ಕರಿ ಉಂದು ದುಂಬೆ ಪನೊಡತ ಅವು ಪಂತೆ ಯಾನ್. ಗಾಯ್ಸ್ ನಮೈತೆ ಪೋಂದುಲ್ಲ. ನನ್ ಡ್ರೆಸ್ ಪರಾತೆ ಪಾಡ್ದೆ ಪರ್ಕಟೆ ಪಾಡ್ದೆ ದಾಯೆ ಪಂಡ ಬೇಲೆಗತ ಪೋಪುನು ಬಡ ಆಪುಂಡು ದಾಲ ತಿಂತು ಜತ ಆರ್ ಶೋಕು ಡಂಬಡ ಸೀರಪುರ ತಿನ್ನೊಂದು ಬತ್ತೇರಿಗೆ ಎಂಕ್ಲೆ ಬಡ ಆಪುಂಡು. ಆಯುಷ್ಡ ಪಂಡೆನ್ ಓಲ್ಲ ಓಲ್ಲೈತೆ ಹೋಟೆಲ್ ತಿನ್ಪುನ ಆತ್ ಪುರ್ಸೊತ್ತು ಇಜ್ಜಿ ನಮಕ್. ನಮೊಂಜಿ ಪತ್ತು ಪತ್ತರೆ ದುಂಬು ಮುಟ್ಟುದು ಬಡ ಅವ್ಲು ಚಾಪುರ ಇತ್ತುಂಡು. ನಮ್ಮ ಆತ್ ಪತ್ತು ರೆಕ್ ಮುಟ್ಟುವ ನಿಜ್ಜನ ಗೊತ್ತುಜ್ಜಿ. ಅಂಚ ಹೋಟೆಲ್ ಕುಲ್ಲೊಂದು ತಿಂದ್ರಲ್ಲ ಪುರ್ಸೊತ್ತಿಜ್ಜಿ. ಯಾನ್ ಆಯುಷ್ಡ ಪಂಡದಾಲ ವೆಜ್ ಪಪ್ಸ್ ಮಿಂದ ತಿನ್ನೊಂದು ಪೋಕನ ಬಂದು ಅಂಡ ವೆಜ್ ಪಪ್ಸ್ ಅಂತ ಪನ್ಪುನ ಐತೊಟ್ಟಿಗೆ ಚಿಕನ್ ಪಪ್ಸ್ ಎಗ್ ಪೂರ ಒಟ್ಟಿಗೆ ಮನ್ಪುಜೆರ್. ಅಂಚಿ ಇಂಚಿ ದಾಲ ಮಿಸ್ ಆವಂದ ತಿನ್ರಲ್ಲ ಬೋಡಿಗೆ ಆಪುಂಡು. ವೆಜ್ ಪಪ್ಸ್ ಓಲ ವೆಜ್ ಹೋಟೆಲ್ ಹಿಡ್ದು ದಾಲ ದೊತ್ತೊಂದು ತಿನ್ನೊಂದು ಪೋಯ ಅಂತ ಉಪ್ಪುನು ದಾದನ್ಪರ್ ಗೈಸ್.
ನಮ್ಮ ಇದು ವೆಜ್ ಲಗಾಡಿ ಅವತ್ತೆ ಪಪ್ಸ್ ತಿಂದದ್ದು.
ಅಂದ್ ಮೆಂಕ್ ಅಂಚ ಆಪುಂಡು ದಾಯ ಪಂಡ ಇತ್ತೆ ಅವೇ ಮಸಾಲ ಅವೇ ಹಿಟ್ಟು ಪುರಾತ. ಒಂಜಿ ಕೈಟ್ ಎಗ್ ಪಪ್ಸ್ ಮಲ್ತೊಂದು ತೆತ್ತಿದಿ ಒಂದು ಒಂಜಿ ಕೈಟ್ ವೆಜ್ ಪಪ್ಸ್ ಮಲ್ತೊಂದು ಅಂಚ ಪೂರ ಮಲ್ಪಾಯರ. ಪ್ಯೂರ್ ವೆಜ್ ಪಂಡಕ ನಮ್ಮ ತಿನ್ರಲ್ಲ ಅಂಚೆನೆ ಪ್ಯೂರ್ ವೆಜ್ ಹೋಟೆಲ್ಗೆ ಪೋಡು. ಅವು ನಾನ್ ವೆಜ್ ಇತ್ತಿ ಕೂಡಲೇ ಏತ ಎಂಕ್ ದಾದನ ಸಮಾಧಾನ ಉಪ್ಪುಜವ ಅಂಚ. ಎನ್ನ ಶುಕ್ರಾರ ಏನ ಅಂಚ ಮಲ್ಪುವೆ ಪಂಡ ಶುಕ್ರಾರ ಯಾನು ಓಲ್ಲ ಯಾನ್ ಪಿದೈ ನೀರು ಕೂಡ ಒಲ್ಲ ಪರೊಂದಿಜ್ಜಾಂಡ್ ದುಂಬು ಇತ್ತೆ ಒಂತೆ ಇತ್ತೆ ಪ್ರಯಾಣದ ನನ ನನ ಅಂಚ ಪೂರ ಮನ್ಪೆರ ಅಬ್ಜ ಬಾಜೆಲ ನನಗ ನೀರು ಪರ ಅಪಗ ಪೂರ ಬಾಜೆಲ ಅಂಡಲ ಬಡ ಅಂಡಲ.
ಅಪಗಾನ ಈ ಕಾಂಡೆ ದುಂಬು ಕಾಂಡೆ ಇಲ್ಲದ ಫರ್ದು ಬರ್ತಾನೆ ಬಯ್ಯಾಗ ರಾತ್ರಿ ಎದ್ದು ಬರ್ತಾನೆ ಇಲ್ಲಲ್ಲೇ ಹೋದ್ ಬರ್ತಿದ್ರ ಎಲ್ಲಿ ಎಪ್ಪುನಾಗ.
ಯಾನ್ ಪಂಡೆ ಎಂಕುಲು ಬಸ್ಡ್ ಪೋಪ ಅಂದ್ ಗೊತ್ತುಂಡ.
ಗೊತ್ತಾವಡ ಬಸ್ಸು.
ಲೊತ ಪೋಪುನು ಇವತ್ತು ನೆಡ್ದು ನೆಡ್ದು ಲೊತ ಪೋಪುನು ಗೊತ್ತುಂಡ ಎಂಕ್ಲೆನ ದಾಲ ಎಡ್ಡೆಡ್ಲ ತೋಪುಜೆರ್.
ಹ್ಮ್ ಅಕ್ಲೆ ಗೊತ್ತಿತ್ತು ಏರ್ ನೆರ್ಪುಡ ಎಂಚ ಸಾಲಿಯಾನ ಎಂಚ.
ಕೇಂದ್ರ. ಏರ ಮುರಣಿ ಪಂಡೇರ್ ಅಂಚೆ ಆ ರಾತ್ ಪಾಪ ಯಾರ ಆರ್ ನೆರ್ಪುನು ಪಂಡ ನಂಬೋಲಿಯ ನನನ ಹಿಡನ್ ಕ್ಯಾಮರಾ ದೀಪೇನೆ ನಿಕ್ಲು ನಂಬೋರ ಬುಡ್ಪಾರ ಹಿಡನ್
ಸಾಲಿಯಾನ ಎಂಚ. ಅವು ನೆರ್ಪುಣ ನೆರ್ಪುಣ ಅಂಡ ಬೇತೇನೆ ಸ್ಟೈಲ್.
ಒರಿಯಾಗ ಮನಸ್ಸು ಹರ್ಟ್ ಅದು ಕಣ್ಣು ನೀರ್ ಬತ್ತರ ಅವನು ಎರ್ಪುನೆ ಆತ.
ಬರ್ಪುಜಿ ಬೊಕ್ಕಡೆ.
ಬೊಕ ಪೇರ್ ಬರ್ಪುನ.
ನೀರು ಬರ್ಪುಜಿ ಅವ.
ಯಾಕಡೆ ನೀರು ಬನ್ನಾನೆ ಕ್ಯಾಮರಾ ಬತ್ತದೋಡು.
ಹ್ಮ್ ಅವು ಈ ಮೀದು ಬಣ್ಣಾಗ ఒక ನೀರು ಜಪ್ಪಾನಿ ಇಪ್ಪುಣ ಕುಜಾಲ್ದ ಪುರ.
ಹ್ಮ್ Yenna ಮೋನೆದುನ ಗೊತ್ತಾವ ನಿಕ್ಲೆ?
ಗೊತ್ತಾಪುಡು ಮೋಡದು ಬೇಲೆಗೆ ದಾಲ ಪಾರ್ದಿಜ.
ದಾದ ಪಾರ್ದಿಜಿ ನಾನು ತೋಜ್ಪಾಯೆ ದಾದ ಪಾರ್ದೆ ಅಂದ್. ಸಹ್ಯಾದ್ರಿ ಅಲ್ಪ ಇತ್ತೆ.
ಕೋಡೆ ಮೂಲ್ ಮ್ಯಾಚ್.
ಕೊಡಕಾಲದಲ್ಲ ಬ್ರಹ್ಮಕಲಶಗೆ ವೈದ್ಯನಾಥ ಸಾನದ ಒಂಜಿ ವೈದ್ಯನಾಥನ ವಲಸರಿ ಜಪ್ಪುನ ಬಾರಿ ಶೋಕ್. ಎಂಕುಲು ಎಲ್ಯಪ್ಪುನ ಪುರ ಬರೊಂದಿತ್ತ. ಆ ನೂಜಿದಲ್ಪ ನಮ್ಮ ಜಾಗಿತ್ತು ಮಸ್ತ್. ಅಂಚ ಜಾಗ ಇಪ್ಪುನ ಪುರ ಬರೋಡತ ಬರೊಂದಿತ್ತ. ದೊಡ್ಡನ ಮಸ್ತ್ ಜಾಗಿತ್ತು ನಾವು. ಅಂಚ ಇತ್ತೆ ಮದ್ಮೆ ಬೊಕ ಬೈಜ್ಯಾನ್ ಕೊಡಕಲಗ್. ಅಂಚೆ ಸುಮಾರು ಇನ್ವಿಟೇಷನ್ ಬೈದುಂಡು. ಎನ್ನ ಕ್ಲಾಸ್ಮೇಟ್ಸ್ ನಲ್ಲ ಕೆಲವು ಬೈದುಂಡು. ಅಂಚೆನೆ ಸುಮಾರು ಬೈದುಂಡು. ಯಾನು ಕೇನು ನಾ ಕಲ್ಡ ಅಂದು ಕೊಡಕಾಲ ಬ್ರಹ್ಮಕಲಶ ಹೂವಿಯ ಬಂದು ಕೊಡಕಾಲದ ಅಪ್ತ ಅಂದು ಅಂದ್ಯ ಕೊಡಕಾಲದ ನಿನ್ನ ಪಾಡ್ದೇರು ಪೂರ ಫ್ಲೆಕ್ಸ್ ಅಂದಿಯ ಅವು ಏನೋ ಮಾರ್ಚಿಡಾಪು ನಿಜನಲ್ಲ ನೇಮ ವೈದ್ಯನಾಥ ಅಲ್ಲ ಇಡೀ ಪಾಡ್ದೇರು ಫ್ಲೆಕ್ಸ್.
ಇವತ್ತೆನ್ಮ ಇವತ್ತೆನ್ಮ ಲಾಸ್ಟ್ ಇವತ್ತೆನ್ಮಗ್ ನೇಮೋತ್ಸವ.
ಓ ಪದ್ನೇಳು ಪದ್ನೇಳು ಮಗ ಇರತ್ನಾಲ್ ಇರತ್ತೇನ್ ಮಗ ನೇಮ ಅವು ಮಾರ್ಚಿಡೆ ಬರ್ಪು ನಿಜನಲ್ಲ ಏಪಲ ದುಂಬು ಪುರ ಎಕ್ಸಾಮ್ ಟೈಮ್ ಬರೋಂದು ಇತ್ತೀನಿ.
ಹದಿನೇಳು ಹದಿನೈದು.
ಅಂಚ ಐಡ್ ದುಂಬೊಂಜಿ ಐಡ್ ದುಂಬೊಂಜಿ ಬ್ರಹ್ಮ ಕಲಶದ ಬೈದುಂಡು. ಅವು ಮಲ್ಲ ಗುತ್ತು ಕುಟುಂಬದ ಅಂಚ ಲೈದಲ್ಲ ಅಲ್ಲ ಈ ಬಲಯ ಅವು ತೂಪು ನನಗೆ ಪಂಡ ದಾದನೊಂಜಿ ತೂಪು ನನಗೆ ಈ ಬಲ ವಿಡಿಯೋ ಮಲ್ಪುಂದು ತೂವೊಡು ದಾದ ಆಪುಡುಂದು ಪೋಪುನ ಯೋಗ ಭಾಗ್ಯ ಎಲ್ಲ ಬೋರ್ಡ್ ಹಾಕುದ ಫುಲ್ ಫ್ಲೆಕ್ಸ್ ಬಾರ್ದಿರಿ. ಅದು ಗೋಪಾಲ ಆಯ್ನ ನಾನು ಯಾನಿಕ್ಲೆ ಬ್ಯಾಕ್ ಕ್ಯಾಮ್ ತೋಷ್ಪ ಆಂಡ ಅಂದ್ ಪೂರ ಫ್ಲೆಕ್ಸ್ ಅದೇ ನಾನು ನೋಡೆ ಬ್ಯಾಕ್ ಕ್ಯಾಮ್.
ಗೋಪಾಲ ನೀರು ಬಾರ.
ಮೇರೆಯ ಮೇರೆಯ ಚನ್ನ ಮೇರೆಯ ಮೇರೆಯ ತುಲೆ.
ಕ್ಲಾಸ್.
ಫೈನಲ್ ಒಂಜಿ ಪ್ಯೂರ್ ವೆಜ್ ಹೋಟೆಲ್ ತಿಕ್ಕೊಂಡು ಪ್ಯೂರ್ ಕುಲ್ಲುದವಳು ಪ್ಯೂರ್ ಒಂಜಿ ವೆಜ್ ದಾದ ಉಂಡು.
ಇಡ್ಲಿ ವಡೆ ಉಂಟು, ಬನ್ಸ್, ಪೂರಿ ಉಂಟು, ಪಲಾವ್ ಉಂಟು, ಲೆಮನ್ ರೈಸ್ ಉಂಟು, ಚಪಾತಿ ಉಂಟು, ದೋಸೆ ಉಂಟು.
ನಿಕುವು ಅವು ಎಂಕ್ ಒಂಜಿ ಬನ್ಸ್ ಒಂಜಿ ಬನ್ಸ್ ನಿಕುವು ಅವು ಹಾ ಒಂಜಿ ಇಡ್ಲಿ ವಡೆ ಒಂಜಿ ಬನ್ಸ್ ಕೊರ್ಲೆ.
ಬನ್ಸ್ ಉಂಟು ಅಂದ್ ಬನ್ಸ್ ಒಂಜಿ ಪ್ಲೇಟ್ ಸಿಂಗಲ.
ಪಾರ್ಸಲ್ ಪಾರ್ಸಲ್ ಒಂಜಿ ಅವು
ಬರೆ ಒಂಜಿ ಪ್ಲೇಟ್ ಇಡ್ಲಿ ವಡೆ ಅಲ್ಲ, ಒಂಜಿ ಸಿಂಗಲ್ ಬನ್ಸ್.
ಕೇನರಡ ಕೇಂದಲ್ಲ ಪೋ ದಾದ ಒಂಜಿ ಬನ್ಸುಲ ಬಂದು ಚಟ್ನಿ ಎನ್ನ ನಾದಾತ ಒಂಜಿ ಬನ್ಸುಲ ಅವ್ರು ಗುಲೊಂದು ತಿನ್ಪುನತ್ ಕೊಡ್ತದೆ. ಒಂಜಿ ಬನ್ಸ್ ಯಾನೊಂಜಿ ಬನ್ಸ್ ಕಂತೆ. ಲೆಮನ್ ರೈಸ್ ಇತ್ತು ಹೆಂಗ್ ಸುರುವೆ ಗೊತ್ತಿತ್ತು ಲೆಮನ್ ರೈಸ್ ಆಯ್ತು. ಹ್ಮ್ ಬನ್ಸ್ ಸೋಕುಂಡು.
ದಾಲ ಬಾಜಲ್ ಜನ.
ಸಾಲಿಯನ್ ಬರ್ಪುಜಾರ ಎಂಕುಲು ಮಾತ್ರ ಪೋಪು ನಂಚಾನ್ ಬಸ್ಸಟೇ ಪೋಪುನ ಒಂದಿತ್ತೆ. ಆಳು ತೋಟೆ ಪೋಪೇರು ಗೊತ್ತು ಎಂಕ್ಲೆನ್ ಬುಡ್ದು. ಚಟ್ನಿ ಕೊರ್ಪೆ. ಲೆಮನ್ ರೈಸ್ ಇತ್ತು ಹಸುರು ಲೆಮನ್ ರೈಸ್ ಸುಳ್ಳು ಗೊತ್ತಿತ್ತು. ನೀರು ತುಲೆ ಫುಲ್ ಉಂಟು. ಕಡಲ್ ಕಡಲ್ ತುಲೆ ತುಲೆ. ವಾವ್. ಗಾಯ್ಸ್, ನಮ್ಮ ರೀಚ್ ಆಯ. ನಮ್ಮ ಜಪ್ಪು ಹಾ ಬರ್ಪರತ ಲೋಕವಾಯರೆ ಹಾ.
ಫೋನ್ ಮಲ್ಪುಲೆ ಯಾವ.
ಹಾ ಗಾಯ್ಸ್, ನಮ್ಮ ಆಲ್ರೆಡಿ ಲೇಟ್ ಆಗ್ತುಂಡು ಬರ್ನಾನೆ. ಬಲೆ ಪೋಯ್ ಸಾಲಿಯನ್ ಪೋಯರು. ಗಾಯ್ಸ್, ನೆನ್ನ ಪಿಜ್ಜಿನ ಇಲ್ಲ ತಲೆ. ಇತ್ತೆ ರೆಸ್ಟ್ ಟೈಮ್ಗೆ ಅಲ್ಪ ಬೆಲ್ಲ ನೀರು ಪೂರ ಇತ್ತುಂಡು ಬನ್ನಾಗ. ಚಾ ಚಾ ತಿಂಡಿ ಪೂರ ಇತ್ತು. ನಮ್ಮ ಚಾ ಪರ್ದೆ ಬತ್ತ. ಬ್ಯಾಗ್ ಪೂರ ದೀದು ಪೂರ ಪೋತೇರು. ಸುದೆ ಬರಿಗೆ ಪೋತೇರಿಗೆ ಪೂರ ಪೊಯ್ಯ ಕನ್ನಡ ಪೊಯ್ಯ ಕನೇರ್ನ ತುಂಬೇರ್ನ. ಬೇಲೆ ಪೋಪುನೆಡ್ ದುಂಬು ಸುರು ಪೂರ ದೈವೊಲೆಗ್ ಅಡ್ಡ ಬೂರ್ಗ ಪಂದ್ ಕೆಲವು ಪೂರ ಪಿದಯಿ ಸಾನಡ್ ಉಲ್ಲೆರ್ ದೈವ ದೇವೆರ್ನಕುಲು. ಅಂಚನೆ ಕೆಲವು ಇಲ್ಲದುಲಯಿ ಉಲ್ಲೆರ್. ಇಲ್ಲದುಲಯಿದೆಕ್ ಬೊಕ್ಕ ಪೋಯಿ ಪಂದ್ ಇತ್ತೆ ಸುರು ಪೂರ ಸಾನದೆಕ್ ಪೂರ ಬೈದಂದು. ಮಲ್ಲ ಮಲ್ಲ ದೈವಲು ಪೂರ ಸಾನಡ್ ಇತ್ತಿನ. ಅಂಚ ಅಕ್ಲೆಗ್ ಪೂರ ಅಡ್ಡ ಬೂರ್ದು ಬೇಲೆ ಶುರು ಮಲ್ಪುಗ ಅಂದ್ ಮಾತ ಬೈದೆರ್ಗೆ. ಬತ್ತುದು ಪೂರ ಬೇಲೆಗ್ ಪೋತೆರ್. ನಮ ಲೇಟ್ ಆಯಿನೆಡ್ದಾತ್ರ ನಮ ಒಂಜಿ ಒರಿದ. ದುಂಬುದ ಫೋಟೋ ಇಜ್ಜ, ದುಂಬುದ ಇಜ್ಜ ಅಂದತ. ದುಂಬುದ ಫೋಟೋ ಉಪ್ಪೊಡು, ವೀಡಿಯೋ ಇಜ್ಜಿ. ನಾಗರಂಚಮಿ ದಾನಿ ನಿಕ್ಲೆ ತೋಜಾದ. ಬಲೆ ಪೋಯಿ ನನ ಸುದೆ ಬರಿ. ಉಂದು ರಾಜನ್ ದೈವದ ಸಾನ. ಗಾಯ್ಸ್, ದಾದ ಗೊತ್ತುಂಡ, ಕ್ಯಾಮ ನಾಗನ ಮಸ್ತ್ ಉಂಡು. ಮಲ್ಲ ನಾಗಗ್ ಮಸ್ತ್ ಕುಟುಂಬ ಉಂಡು. ಅಂಡ ದೈ ನಮ್ಮ ಉಂಡತೆ ದೈವಲ ಮೂಲೆ. ನಮ್ಮ ಕುಟುಂಬದಲ್ಲಿ ದೈವ ದೇವರು ಪೂರ ಮೂಲೆ.
ಪೆಟ್ಟುಗ್ ಪೋಯೆರ್.
ದೊಂಬುಡು ಕುಲೊಂದ ಪೊಯ್ಯೆ ಜಿಂಜಾರೆ ಬೀಚಿದ.
ಐಟ್ ಬೊಕ್ಕ ಇರೆನ ದೈವದ ಉಂದೆಕ್ ಪೂಜಾರ್ಮೆ ಮಲ್ಪೆರ್.
ಬೀಚ್ ದೊಂಬಿತ್ತನಲ್ಲ ಒಂಜಿ ಗಾಳಿ ಬಂದಾಗ ಗೊತ್ತಾಪುಜತೆ ಬೆಚ್ಚ. ಕೆಲವು ಪೂರ ಜಿಂಜಾವನಕುಲು.
ಆಂಡ ಒಂದು ಮೈಕ್ ಇರೆಗ್ ಒಂದು ಆಪುಂಡು.
ಗಾಳಿ.
ಮೈಕ್ ಗಾಳಿ.
ಹಾ.
ಆಯುಷ್ ಒಂಜಿ ಎಲ್ಯ ಸೇವೆ ಮಲ್ಪವನು, ಅಳಿಲು ಸೇವೆ. ಈ ತಪ್ಪೆ ಮಗನ ಸೇವೆ. ಗಾಯ್ಸ್, ಕಡಲ ಬರಿಟು ಪೊಯ್ಯೆ ತುಂಬುದಂತೆ ಬಚ್ಚಿನ ಗಾಯ್ಸ್. ಅಂಚ ನೆಂದು ಪೂರ ಎನ್ನ ವ್ಲಾಗ್ ತೂಪುನಕುಲೆ. ಅಂಚ ಮನಸ್ಸಿಗೆ ಪೋಯಿಂದು ಮೊಕ್ಲೆ ಪೂರ ಬೇಗ ಬಡಾಣಿಗೆಲ್ಲ ಬೇಗ ಬಿದಾಡಿ. ಅಂಚ ಎಂಕುಲ ಮನಸ್ಸಿಗೆ ಬರ್ತೀನಿ ಬೊಕ.
ಎಂಕ್ಲೆ ದೋಸೆ ಕರದು.
ಹಾ?
ಎಂಕ್ಲೆ ದೋಸೆ ಕರದು ಜಕಡ್ ದೋಸೆ ಸರಿ.
ಕರಜಿಗೆ ಅಂಚ ಹಾವು ಗೈಸ್. ಅಂಚ ಆಯುಷ್ ಒಂಜಿ ರೈಡಿಂಗ್ಗೆ ಇಂದ ಮೋಲಾಯ್ಗ್ ಗಾಡಿ ಕೊಡ್ತಾಳೆ.
ಇಂಡಿಕೇಟರ್ ಆಫ್ ಮಲ್ಪ್ ಮಾರಾಯ.
ಮೋಲಾಯ್ಗ್ ಗಾಡಿ ಕೊಡ್ತಾಳೆ, ಎಂಕ್ ನೆರ್ಪೆರ್ಮೆ.
Indicator off
mini ತೂ ಎರಡ ನೆರುವೆರ್ಮೆ ನಮೆ ಓ.
ಉಂತಾಯ್.
ಗಾಯ್ಸ್, ತುಲೆ ಉನ್ಕ ಅದೇ ಆತದೆ ಯಾನೆ. ಗಾಯ್ಸ್, ಮುರಾಣಿ ಬೇಲ ಅನಗ ಪೂರ ಐತೆ ನಾಗನ ದೆತ್ತೈದೆರತ ದೆತ್ತಿನ ನಮ್ಮ ದೇವೆರ್ ಕಣ್ಣುಗು ತೋಜೊಂದೇ ಉಲ್ಲೆರ್ಗೆ. ಅಂಚ ಮುರಣಿ ಗುವೆಲ್ ಬನ್ನ ಕಟ್ಟಿನ ಗುವೆಲ್ದ ಮಿತ್ತೆ ಬತ್ತು ಕುಲ್ದಿತ್ತೆರ್ಗೆ ಅತ. ಹಾ, ಅಂಚ ಹಾ ಗುವೆಲ್ದ ಮಿತ್ತೆಡಿತ್ತೆರ್ಗೆ. ನಮಕ್ ಪೂರ ಗ್ರೂಪ್ ಫೋಟೋ ಬರೊಂದುಂಡು. ಅಲ್ಲದೆ ದೈವಲೆನ್ ಪೂರ ಮರಟುಂಡು. ಹಾ, ಅವು ಬನತುಲ ಇತ್ತಿನ ರಕ್ತೇಶ್ವರಿ, ರಕ್ತೇಶ್ವರಿ ನಂದಿಕೋಣ. ಬೊಕ ನನ ಕೆಲವು ಬೇಲೆ ದಾದೆ ಗೊತ್ತುಂಡು ದೇಶ ಹೆಂಚಿನ ಬನ ಬನತುಲ ಇಂದು ಆತುಂತು ಗುವೆಲ್. ಅಂಚನೆ ಬೊಕ ದಾದ ಪಂಡ್ರೆ ಹ್ಮ್ ಆಗುವೆಲ್.
ಆಗುವೆ. ಕೋಡೆ ಬೈಯಲ್ಲ ಬತ್ತು, ಕೋಡೆ ಬೈಯಲ್ಲ ಬೈದನತ.
ಅಂಚ ಬೊಕ ದಾದ ಪಂಡ್ರೆ ನೆನಪು ಮಲ್ತೆ ಮರತ್ಕೊಂಡು. ನಮ್ಮ ಉಂದು ನಮ್ಮ ಮೂಲ ಸ್ಥಾನ ನೆಟ್ಟು ನಾಗಗ ಮಸ್ತ್ ಕುಟುಂಬ ಸೇರುಂಡು. ಬೊಕ್ಕ ದಾದ ಪಂಡ್ರೆ ಬಾಯ್ದೆತ್ತಿನ ಒಂಜಿ ಮುರಣೊಂಜಿ ಇಂದು ಬತ್ತಿತ್ತುಂಡು ತುಲೆ ಮಲ್ಲ ರಡ್ಡು ಬತ್ತಿತ್ತುಂಡು. ಒಂಜಿ ಅಪಗನೆ ಮಾಯ ಆಂಡ್ಗೆ, ಒಂಜಿ ಇತ್ತುನ್ಗೆ. ಪೊಯ್ಯಡೆ ಎಂಕುಲು ನುಂಗುನ ಅವಸ್ಥೆ ತುಲೆ. ಪೊಯ್ಯೆ ದೊಂಬ ಆಂಡಲುಂಡತ ಆಯ್ಗ್ ಬೇಲೆಜ್ಜಿದೆ ಐಕ್ ತಕ್ಕಿ ಒಂಜಿ ಸರಿ ಈ ಆಪ್ ನಿನ್ನ ನೆಟ್ಟೆ ಆಪ್ನ ಇಂದು ಆಯುಷ್ ಒಂಜಿ ಗುರಿ ಹೋಗ್ತಿತ್ತು. ಎಂಗ್ಲೆಗ್ ಎಂಗ್ಲೆಗ್ ಕರಸೇವೆ ಮಲ್ತಿನ ಬಯ್ಯ ಕಲಿ ಉಂಟುಗೆ ಕಲಿ ಬುಡ್ಚಿ ತೆಲಿ ಯಾವುದು. ಕರಸೇವೆ ಪೂರ ಆಯ್ ಬೊಕ್ಕ ಲಾಸ್ಟ್ ಒಂಜಿ ಬಯ್ಯಾನ ಬೀಚ್ ಗೊಬ್ಬಾಟ.
ಇದು ಕರ ಕರಸೇವೆ ಮಲ್ದಿನ ಗೊತ್ತಾವಡತೆ. ಒಂದು ಪೋಸ್ ಅತ್ತವ, ಒಂದು ಪೋಸ್ ಅತ್ತ ನಿಜ, ಆಕ್ಚುಲಿ ನಿಜ ಅದು ರಿಯಲ್ ಇಂದು ಒಂದು ರಿಯಲ್ ವಿಡಿಯೋ ಪೋಸ್ ಆಗ್ತದೆ ಅದೇ ಎಂತ?
ಎಲ್ಲ ಎಂಕಲೆ ಎಣ್ಣೆ ಬುಜ್ಜಿ.
ಏತಾಂಡ್ ಗಂಟೆ ಆಂಡ್ ಎಂಗಲ್ಲ ಒಂಜಿ ಇನ್ನಿತ ಕರಸೇವೆ ಆಂಡ್ ಏತಾಂಡ್ ಗಂಟೆ ನಾಲ್ಕು ಕಾಲ ಆಂಡ್. ಬೊಕ ಯಾನ್ ಕಾಂಡ ಬೇ ಯಾನ್ ಕಾಂಡ ಬೇಗ ಇದನ್ನ ಪೂರ ಆತು ಆತ. ಹಾ, ಈರ್ ಸೆಲ್ಫಿ ದೆಪ್ಪುನ ದಾದೆ ಸೆಲ್ಫಿ ಬ್ಯಾಕ್ ವಿಡಿಯೋ ವಿಡಿಯೋ ಆಮಲ್ ಪಡ ಓಲ್ ಎದುರ್ಬೋದಾ? ಪ್ರತಿಭಾ ಇಂಚಿನ ಪ್ರತಿಭೆಗಳ ಅವಕಾಶ ಕೊರಡತೆ ದಾಲ ಪನ್ರಂಡ. ಹಾ ಹಾ, ಯಾವತ್ತಾ? ಹಾ, ಇನ್ನಿತ ಶ್ರ ಒಂದು ಹಾ ಮೂಲಸ್ಥಾನದ ಪನ್ಲಿ. ಆ? ಆ, ಮೂಲಸ್ಥಾನದ ಸುರೂತ ಕರಸೇವೆದ ಸುರೂತ ದಿನ ಅತೆ. ಡನ್ ಆಂಡ ಬತ್ತಂಡೆ ಬತ್ತಾರಲ್ಲೇ ಪೂರ ಒಂಜಿ ರೌಂಡ್ ಹಾಕಿಯೆ. ಓ ಅಂದಿಯೇ.
ಕರಸೇವೆ ಪೂರ ಆಯಿ ಬೊಕ್ಕ ಲಾಸ್ಟ್ ಒಂತೆ ಫೋಟೋಸ್ ಬೊಕ್ಕ ವೀಡಿಯೋಸ್ ಪೂರ ದೆತ್ತ ಫ್ಯಾಮಿಲಿ ಗ್ರೂಪ್ ಶೇರ್ ಮಲ್ಪೆರೆ. ಇಡೀ ಗಿನಿತ ದಿನ ಅಂಡ್ ವ್ಲಾಗ್ ಲಾಂಡ್.